ಸಮ್ಮೇಳನಗಳು.
ಒಟ್ಟು ಐದು
ಐದು ಸಮ್ಮೇಳನಗಳಿವೆ. ಒಂದನೇ ಸಮ್ಮೇಳನ.
ಸ್ಥಳ.
ರಾಜಗೃಹ.
ಕಾಲ.
ಕ್ರಿಸ್ತಪೂರ್ವ ನಾನ್ನೂರ ಎಂಬತ್ಮೂರು.
ಆಶ್ರಯ ದೊರೆ.
ಅಜಾತಶತ್ರು.
ಅಧ್ಯಕ್ಷತೆ.
ಮಹಾಕಶ್ಯಪ.
ಎರಡನೇ ಸಮ್ಮೇಳನ.
ಸ್ಥಳ.
ವೈಶಾಲಿ.
ಕಾಲ.
ಕ್ರಿಸ್ತ ಪೂರ್ವ ಮುನ್ನೂರ ಎಂಬತ್ಮೂರು.
ಆಶ್ರಯ ದೊರೆ.
ಕಾಳ ಅಶೋಕ.
ಅಧ್ಯಕ್ಷತೆ.
ಸಭಾಕವಿ.
ಮೂರನೇ ಸಮ್ಮೇಳನ.
ಸ್ಥಳ.
ಪಾಟಲಿಪುತ್ರ.
ಕಾಲ.
ಕ್ರಿಸ್ತಪೂರ್ವ ಇನ್ನೂರ ಐವತ್ತು.
ಆಶ್ರಯ ದೊರೆ.
ಅಶೋಕ.
ಅಧ್ಯಕ್ಷತೆ.
ಮೊಗ್ಗಲಿಪುತ್ರ ತಿಸ್ಸ.
ನಾಲ್ಕನೇ ಸಮ್ಮೇಳನ.
ಸ್ಥಳ.
ಸ್ಥಳ ಕಾಶ್ಮೀರದ ಕುಂಡಲಿವನ.
ಕಾಲ.
ಕ್ರಿಸ್ತ ಕ್ರಿಸ್ತ ಶಕ ಒಂದೂರ ಎರಡು.
ಆಶ್ರಯ ದೊರೆ.
ನ- ಕಶ್- ಕನಿಷ್ಕ.
ಅಧ್ಯಕ್ಷತೆ.
ವಸುಮಿತ್ರ.
ಐದನೇ ಸಮ್ಮೇಳನ.
ಸ್ಥಳ.
ಕನೋಜ್.
ಕಾಲ.
ಕ್ರಿಸ್ತ ಶಕ ಆರುನೂರ ನಲವತ್ಮೂರು.
ಆಶ್ರಯ ದೊರೆ.
ಹರ್ಷವರ್ಧನ.
ಅಧ್ಯಕ್ಷತೆ.
ಹುಯನ್ಸಾಂಗ್.